karunaadutimes ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಇವತ್ತೇನು ತಾಲೂಕು ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಜಟಿಲ ಸಮಸ್ಯೆಗಳು, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಭಾಳಷ್ಟು ಸಮಸ್ಯೆಗಳ ಬಗ್ಗೆ ಇವತ್ತೇನು ಇವ ಈ ತಿಂಗಳು ಇಪ್ಪತ್ತಾರಕ್ಕೆ ಒಂದು ಪ್ರತಿಭಟನೆ ಆಗಿತ್ತು ತಾಲೂಕು ಕಚೇರಿ ಮುಂದ್ಗಡೆ. ಆ ವಿಚಾರವಾಗಿ ಇವತ್ತು ನಿಮ್ಮನ್ನು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ನಿಮಗೆ ಧನ್ಯವಾದಗಳು ಹೇಳ್ತಾ ಬಂದಿರೋದಕ್ಕೆ. ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥದ್ದು ಏನು, ಈ ಕೆ ಡಿ ಬಿ ಇರ್ಬೋದು, ಉಪನಗರಗಳಿರ್ಬೋದು, ಇವರ ಹೆಸರಿನಲ್ಲಿ ಏನು ಭೂ ಸ್ವಾಧೀನ ಪಡಿಸ್ ಬಲಾತ್ಕಾರವಾದಂಥ ಭೂ ಸ್ವಾಧೀನ ಪಡಿಸ್ಕೊತಾ ಇದ್ದಾರೆ. ಇದು ಅನ್ಯಾಯ ಮತ್ತು ಅವೈಜ್ಞಾನಿಕ ಅಂತಕ್ಕಂಥದ್ದು ತಮ್ಮೆಲ್ಲರ ತಮಗೆ ಗೊತ್ತಿರುವಂಥ ವಿಚಾರ. ಅಥವಾ ನಮಗೂ ಅವೆಲ್ಲ ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಹಿಂದೆ ದೇವನಹಳ್ಳಿ ತಾಲೂಕು ಚಂದ್ರಾಪಟ್ಟಣ ಹೋಬಳಿ ಒಳಗೆ ನಡೆದಂಥ ಭೂ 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 ಹೋರಾಟದಲ್ಲಿ ಭಾಳಷ್ಟು ದಿನ, ಸುಮಾರು ಸಾವಿರದ ನೂರು ಚಿಲ್ಲರೆ ದಿನ ಅಲ್ಲಿ ಚಳವಳಿ ನಡೀತು. ಕೊನೆಗೆ ಸರ್ಕಾರ ವಾಪಸ್ ತಗೊಂಡಿದೆ. ಕೆ ಡಿ ಬಿಗೇನು ಭೂ ಸ್ವಾಧೀನ ಮಾಡಿದ್ರು ಒಂಬತ್ತು ಸಾವಿರ ಚಿಲ್ಲರೆ ಎಕರೆನ, ಅದನ್ನು ಡಿನೋಟಿಫಿಕೇಶನ್ ಮಾಡಿ ವಾಪಸ್ ತಗೊಂಡಿದ್ದಾರೆ. ಈಗ ಡಿ ಕೆ ಶಿವಕುಮಾರ್ ಪ್ರತಿಷ್ಠೆಗೆ ತಗೊಂಡಿರ್ತಕ್ಕಂಥ ಏನು ಬಿಡದಿ ಏರಿಯಾ ಉಪನಗರ ಮಾಡ್ತೀವಿ ಅಂತ ಏನು ಹೊರಟಿದ್ದಾರೆ. ಇವತ್ತು ಆಗಿರ್ತಕ್ಕಂಥ ಏನು ಕೆ ಡಿ ಬಿ ಭೂ ಸ್ವಾಧೀನ ಪಡಿಸ್ಕೊಂಡಿರ್ಬೋದು, ಉಪನಗರ ಭೂ ಸ್ವಾಧೀನ, ಅವೆಲ್ಲ ಪರಿ ಪರಿಪೂರ್ಣವಾಗಿ ಬಂದಿದೆಯಾ, ಪ್ರಯತ್ನಕ್ಕೆ ಬಂದಿದೆಯಾ ಅಂತ ಪ್ರಶ್ನೆ. ಇವತ್ತೇನು ಗ್ರೇಟರ್ ಬೆಂಗಳೂರು ಅಂತ ಏನು ಮಾಡ್ತಾ ಇದ್ದಾರೆ ನಮ್ಮ ಡಿ ಕೆ ಶಿವಕುಮಾರ್, ಗ್ರೇಟರ್ ಬೆಂಗಳೂರು, ಗುಂಡಿ ಬೆಂಗಳೂರು ಅಥವಾ ಗಾರ್ಬೇಜ್ ಬೆಂಗಳೂರು ಅಂತಕ್ಕಂಥದ್ದು ಇವತ್ತು ಮಾಧ್ಯಮಗಳ ಮುಖಾಂತರ ನಾವೆಲ್ಲ ನೋಡ್ತಾ ಇದ್ದೀವಿ. ಟಿ ವಿಗಳು ಯಾವುದೇ ಟಿ ವಿ ಆನ್ ಮಾಡಿದ್ರು ಕೂಡ ಇವತ್ತು ಮಾಧ್ಯಮದಲ್ಲಿ ಬರ್ತಾ ಇದೆ. ಇವೆಲ್ಲೋ ಇದು ಚಿಕ್ಕಮಗಳೂರಲ್ಲಿ ತೋರ್ತಾ ಇದ್ರು, ಮತ್ತು ಎಲ್ಲೆಲ್ಲ ಬೇರೆ ಬೇರೆ ಕಡೆ ವಿರಾಜಪೇಟೆ ಬೇರೆ ಕಡೆ ಎಲ್ಲ ತೋರ್ತಾ ಇದ್ರು. ಸುಮಾರು ಒಂದು ಕಿಲೋಮೀಟರ್ಗೆ ಕನಿಷ್ಠ ಹತ್ತು ನಿಮಿಷ ತಗೊಳ್ತದೆ ಒಂದು ಕಿಲೋಮೀಟರ್ ಪಾಸ್ ಆಗ್ಬೇಕಾದ್ರೆ ಒಂದು ವೆಹಿಕಲ್, ಕಾರ್ ಇರ್ಬೋದು, ಸೈಕಲ್ ಇರ್ಬೋದು, ಹೋಗ್ಬೇಕಾದ್ರೆ. ಡಿ ಕೆ ಶಿವಕುಮಾರ್ ಏನು ಹೇಳ್ತಾರೆ ಇವತ್ತು ಅಂತಾದರೆ, ಮಾ ನಾ ಡೆಲ್ಲಿಗೆ ಹೋಗಿದ್ದೆ, ಅದಕ್ಕೋಸ್ಕರ ಪ್ರವಾಸ ಮಾಡಿದೆ ಡೆಲ್ಲಿ ಒಳಗೆ, ನರೇಂದ್ರ ಮೋದಿ ಮನೆ ಮುಂದೆನೂ ಗುಂಡು ಬೀಗಿದೆ ಅಂತ ಹೇಳ್ತಾರೆ. ಇವತ್ತು ಈ ರೀತಿ ಇವ್ರು ಮಾತಾಡೋದಾದ್ರೆ ಇವ್ರು ಯಾಕೆ ಇವ್ರಿಗೆ ಅಧಿಕಾರ ಕೊಟ್ಟು ನಾವು ಬಿ ಜೆ ಪಿ ಸರ್ಕಾರ ಏನು ವಿರೋಧ ಪಕ್ಷದ ಮೇಲೆ ಏನು ಆಪಾದನೆ ಮಾಡ್ತಾ ಇದ್ದಾರೆ, ಇವ್ರು ಆಪಾದನೆ ಮಾಡೋದ್ರಿಂದ ಅವ್ರ ಮನೆಗೆ ಹೋದ್ರು, ಇವರು ಅಧಿಕಾರಕ್ಕೆ ಬಂದರು, ಇವರು ಏನು ಅದೇ ಕೆಲಸ ಮಾಡಿದಾರೆ, ಇವರು ಮನೆಗೆ ಹೋಗಿ ತಯಾರಿದ್ದಾರಾ? ಇದು ನಮ್ಮ ಪ್ರಶ್ನೆ, ಸಂಘಟನೆಯ ಪ್ರಶ್ನೆ. ಹಂಗಾಗಿ ಇದೇ ರೀತಿ ಭಾಳಷ್ಟು ಇದೆ. ಈಗ ಭೂ ಸ್ವಾಧೀನಕ್ಕೆ ಏನು ಹೊರಟಿದ್ದಾರೆ, ಇದನ್ನು ತಕ್ಷಣ ವಾಪಸ್ ತಗೋಬೇಕು. ಯಾವುದೇ ಕಾರಣಕ್ಕೆ ಬಲಾತ್ಕಾರವಾಗಿ ಭೂ ಸ್ವಾಧೀನ ಪಡಿಸ್ಕೋಬಾರ್ದು. ಯಾಕೆಂದ್ರೆ ಅದು ಫಲವತ್ತಾದಂಥ ಭೂಮಿ ಇದೆ, ನೀರಾವರಿ ಭೂಮಿ ಇದೆ. ಈಗ ಆಲ್ರೆಡಿ ಅಲ್ಲಿ ಭಾಳಷ್ಟು ಜನ ಮನೆ ಮಠ ಕಟ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ, ದನಕರುಗಳು ಕಟ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಹಂಗಾಗಿ ರೈತರನ್ನ ಒಕ್ಕಲಿಸ್ಬಾರ್ದು ಯಾವುದೇ ಕಾರಣಕ್ಕೆ ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಜೊತೆಗೆ ಅಲ್ಲಿ ಏನು ಹೋರಾಟ ಏನು ಮಾಡ್ತಾ ಇದ್ದಾರೆ ಅವ್ರಿಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ವತಿಯಿಂದ ಸಂಪೂರ್ಣವಾದಂಥ ಬೆಂಬಲ ಕೊಡ್ತೀವಿ ಅಂತಕ್ಕಂಥದ್ದು ದೊಡ್ಡ ಒಂದು ವಿಚಾರ. ಎರಡನೇದಾಗಿ ಕೆ ಇ ಬಿ ವಿಚಾರ ಇದೆ. ಕೆ ಇ ಬಿ ಒಳಗೆ ಇವತ್ತೇನು ಹಿಂದೆ ಇದ್ದಂಥ ನೀತಿಗಳನ್ನ ಬಿಟ್ಟು ಹೊಸದಾಗಿ ಲೈನ್ ಎಳ್ಕೊಳ್ಳೋಕ್ಕೆ ಪ್ರತಿಯೊಂದಕ್ಕೂ ಕೂಡ ರೈತರೇ ಯಾರ ಬಳಸಬೇಕು ಅಂತಕ್ಕಂಥದ್ದು ಏನು ಹೇಳ್ತಾ ಇದ್ದಾರೆ, ಖರ್ಚನ್ನ ಕಂಬ ಇರ್ಬೋದು, ವೈರ್ ಇರ್ಬೋದು, ಇದು ಸರಿಯಾದ ಕ್ರಮ ಅಲ್ಲ. ಹಿಂದೆ ಈ ಒಂದು ಸರ್ವಿಸ್ಗೆ ಏನಿತ್ತ ದುಡ್ಡು, ಆ ದುಡ್ಡು ತಗೊಳ್ಬೇಕು, ಸರ್ವಿಸ್ ಕೊಡಿಸ್ಬೇಕಷ್ಟೇ. ಮತ್ತೆ ಏನು ಸರ್ವಿಸ್ ಅಂತಕ್ಕಂಥದ್ದು ಇವತ್ತು ಮರ್ತು ಬಿಟ್ಟಿದೆ ಸರ್ಕಾರ. ಈ ಸರ್ಕಾರ ಬಂದ ಮೇಲೆ ಸರ್ವಿಸೇ ಇಲ್ಲ, ಸೇವೆ ಅಂತಕ್ಕಂಥದ್ದು ಇಲ್ಲ. ಅದು ಆಸ್ಪತ್ರೆಗಳಿರ್ಬೋದು, ಯಾವುದೇ ವಿಚಾರ ಇರ್ಬೋದು, ಕೆ ಇ ಬಿ ವಿಚಾರ ಇರ್ಬೋದು, ಇವೆಲ್ಲ ಸೇವೆ ಮನೋಭಾವ ಇರ್ತಕ್ಕಂಥದ್ದು ಆಗ್ಬೇಕಲ್ವಾ? ಇದು ಸೇವೆ ಅನ್ನೋದು ಇಲ್ವೇ ಇಲ್ಲ. ಎಲ್ಲಕ್ಕ ಪ್ರತಿಯೊಂದಕ್ಕೂ ಕೂಡ ಇವತ್ತು ಕಮರ್ಷಿಯಲ್ ಆಗಿ ಪ್ರತಿಯೊಬ್ಬ ಬಡವರು ಇರ್ಬೋದು, ಬಗ್ಗಿರ್ಬೋದು, ಎಲ್ಲ ದುಡ್ಡು ವಸೂಲಿ ಮಾಡುವಂಥದ್ದು ಹೋಗ್ತಾ ಇದೆ. ಇದು ನಿಲ್ಲಬೇಕು, ಒಂದು ಸೇವಾ ಮನೋಭಾವ ಬೆಳೆಸ್ಕೋಬೇಕು ಸರ್ಕಾರ ಅಂತಕ್ಕಂಥದ್ದು. ಜೊತೆಗೆ ಇವತ್ತೇನು ಬೇರೆ ಬೇರೆ ವಿಚಾರಗಳು ಏನಿದೆ, ಇವತ್ತು ಹಳ್ಳಿಗಳಲ್ಲಿ, ಇವತ್ತು ಬೇರೆ ಅಂಗಡಿ, ಕಿರಾಣಿ ಅಂಗಡಿಗಳಲ್ಲಿ ಇವತ್ತು ಭಾಳಷ್ಟು ಎಲ್ಲ ಅಂಗಡಿಗಳಲ್ಲೂ ಕೂಡ ಇವತ್ತೇನು ಮದ್ಯ ಮಾರಾಟ ಓಪನ್ ನಡೀತಾ ಇದೆ. ಅದೇನು ಮುಚ್ಚು ಮರೆಯೇ ಇಲ್ಲ. ಇಲ್ಲೇನು ಇಲಾಖೆ ಇದೆಯಾ ಸತ್ತೋಗಿದೆಯಾ ಅಂತಕ್ಕಂಥದ್ದು ಕೂಡ ನಮ್ಮ ಪ್ರಶ್ನೆ ಆಗಿದೆ. ಅದೇ ರೀತಿ ಇವತ್ತು ಏನು ಪ್ರತಿಯೊಂದಕ್ಕೂ ಕೂಡ ಇವತ್ತು ಸುಮಾರು ಈ ಸರ್ಕಾರ ಬಂದ ಮೇಲೆ ನಲವತ್ತರಿಂದ ಐವತ್ತು ಅರವತ್ತು ಪರ್ಸೆಂಟು ಪ್ರತಿಯೊಂದಕ್ಕೂ ಫೀಸ್ಗಳನ್ನ ಜಾಸ್ತಿ ಮಾಡಿದ್ದಾರೆ. ಇವತ್ತು ಅಬ್ಕಾರಿ ಇರ್ಬೋದು, ರಿಜಿಸ್ಟ್ರೇಷನ್ ಫೀಸ್ ಇರ್ಬೋದು, ಬೇರೆ ಬೇರೆ ಪ್ರತಿಯೊಂದು ಕೂಡ ಬರೀ ಪ್ರತಿ ತಿಂಗಳು ಕೂಡ ಇವರು ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇರೋದೇ ಆಗಿದೆ. ಅದ್ರ ರೈತ ಏನು ಅನುಕೂಲ ಏನು ಮಾಡ್ಕೊಡ್ತಾ ಇದ್ದಾರೆ ದೀನದಲಿತರಿಗೆ, ಬಡವರಿಗೆ, ಬಗ್ಗರಿಗೆ, ರೈತರಿಗೆ? ಇವೆಲ್ಲ ಭಾಳಷ್ಟು ಸಮಸ್ಯೆಗಳಿದೆ. ಹಂಗಾಗಿ ತಾಲೂಕಿನ ಜಟಿಲ ಸಮಸ್ಯೆಗಳು ಇವತ್ತು ಕಾಡು ಪ್ರಾಣಿಗಳಿಂದ ಆಗ್ತಕ್ಕಂಥ ಇವತ್ತೇನು ಸಮಸ್ಯೆಗಳಿದೆ. ಇವತ್ತು ಫಾರೆಸ್ಟ್ನವ್ರು ಏನು ಮಾಡ್ತಾ ಇದ್ದಾರೆ, ಕಾಡು ಪ್ರಾಣಿಗಳು ಇವತ್ತು ಮೊನ್ನೆ ಮೊನ್ನೆ ಇವತ್ತು ಯಾವುದೋ ಬೆಲೆಕೆರೆ ಹುಡುಗ ಅದೇ ಇಲಾಖೆಯಲ್ಲಿ ಏನು ಒಂದು ಡೈಲಿ ವೇಜಸ್ ಕೆಲಸ ಮಾಡ್ತಾರೆ ಅಂತ ಒಂದು ಆನೆ ತುಳಿದು ಪ್ರಾಣ ತೆಗೀತದೆ. ಅವ್ನಿಗೇನೋ ಒಂದಿಷ್ಟು ಘೋಷಣೆ ಮಾಡ್ತಾರೆ, ಆದರೆ ಅವ್ನ ಜೀವನ ಪರ್ಯಂತ ಇದ್ರೆ ಅವ್ನ ತಂದೆ ತಾಯಿಗಳು ಸಾಕೊಂಡು ಅವ್ನ ಮುಂದಿನ ಭವಿಷ್ಯ ಏನಾಗ್ತದೆ, ಇವೆಲ್ಲ ಲೆಕ್ಕ ಹಾಕ್ಬೇಕಲ್ವಾ? ಇವತ್ತು ಏನು ಕೆಲವು ಭಾಗಗಳಲ್ಲಿ ಇವತ್ತು ನೀವೇ ಎಲ್ಲ ಟಿ ವಿ ಕೆಲವು ಮಾಧ್ಯಮದವ್ರು ಮೊದಲೆಲ್ಲ ನೀವೆಲ್ಲ ಫೋಕಸ್ ಮಾಡಿದ್ದೀರಿ, ಆನೆಗಳಿಂದ ಎಷ್ಟು ಕಾಟ ಆಗ್ತಾ ಇದೆ. ಕೆಲವು ಭಾಗ ಅಂದರೆ ಅರ್ಧ ತಾಲೂಕಿನಲ್ಲಿ ಇವತ್ತು ಆನೆಗಳ ಕಾಟದಿಂದ ಯಾವುದೇ ಫಸಲನ್ನ ಬೆಳಿಕಾಗ್ತಾ ಇಲ್ಲ, ಫಸಲು ಹಾಕಿದ್ರು ಕೂಡ ಕೈ ಸಿಗ್ತಾ ಇಲ್ಲ. ರೈತರುಗಳು ಜೀವನ ಮಾಡೋದು ಹೆಂಗೆ? ಇವತ್ತೇನು ಕಾರಿಡಾರ್ ಮಾಡ್ತೀವಿ ಅಂತ ಏನು ಹೇಳ್ತಾರೆ ಭಾಳ ವರ್ಷಗಳಿಂದ, ಇವು ಆಗ್ತಾ ಇದೆಯಾ? ಕಾರಿಡಾರ್ ಅಂದರೆ ಯಾವ ರೀತಿ ಮಾಡಬೇಕು? ವೈಜ್ಞಾನಿಕವಾಗಿ ಮಾಡ್ಬೇಕಲ್ವಾ? ಸುಮ್ಮನೆ ಕಾರಿಡಾರ್ ಮಾಡ್ತೀವಿ ಅಂತ ಹೇಳೋದು ಆಗಲ್ಲ. ಒಂದು ವೈಜ್ಞಾನಿಕವಾಗಿ ಈಗ ನಮ್ಮ ಮಂಜು ನಮ್ಮ ಎಂ ಪಿ ಅವರು ಸ್ವಲ್ಪ ಅದಕ್ಕೆ ಆಸಕ್ತಿ ತೋರಿಸೋ ಪ್ರಾರಂಭದಲ್ಲಿ ಅದು ಮುಂದುವರಿತಾ ಇದೆಯಾ ಅಂತಕ್ಕಂಥದ್ದು ಕೂಡ ನಿಮ್ಮ ತಮಗೆಲ್ಲ ನೀವು ಅದನ್ನ ಮಾಧ್ಯಮದ ಮುಖಾಂತರ ಬಿತ್ತರಿಸ್ಬೇಕು ಅಂತಕ್ಕಂಥದ್ದು. ಹಾಗೆ ಮುಂದುವರೆದು ಕೆಲವು ವಿಚಾರಗಳಲ್ಲಿ ಏನಾಗಿದೆ, ಬೇರೆ ಬೇರೆ ವಿಚಾರಗಳು, ಕೃಷಿ ಇಲಾಖೆಯಲ್ಲಿ ರೈತರಿಗೆ ಏನು ಉಪಯೋಗ ಇದೆ, ಏನು ಅನುದಾನಗಳು ಬರ್ತಾ ಇದೆ ಅಂತಕ್ಕಂಥದ್ದು ಮಾಹಿತಿಗಳು ಸರಿಯಾಗಿ ಸಿಗ್ತಾ ಇಲ್ಲ. ತಾಲೂಕು ಕಚೇರಿಗಳು ಕೂಡ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಕೆಲವು ಅಧಿಕಾರಿಗಳು ಬರೀ ಅದು ಏಜೆಂಟ್ರಿಗೆ ಭ್ರಷ್ಟಾಚಾರ ಮುಕ್ತ ಕಚೇರಿ ಇಲ್ವೇ ಇಲ್ಲ. ಕೆಲವು ಅಧಿಕಾರಿಗಳು ಏಜೆಂಟ್ ದಳ್ಳಾಳಿಗಳ ಕಾಟ ಸಿಕ್ಕಾಪಟ್ಟೆ ಆಗಿದೆ. ಏಜೆಂಟ್ರ ಮುಖಾಂತರ ಎಲ್ಲ ಕೆಲಸಗಳಾಗ್ತದೆ. ಯಾವುದೇ ರೈತ ತನ್ನ ಕೆಲಸಕ್ಕೆ ಕಚೇರಿಗೆ ಹೋದ್ರೆ ಅವ್ನ ಕೆಲಸ ಆಗ್ತಾ ಇಲ್ಲ. ಇವತ್ತು ಕಚೇರಿ ತುಂಬಿ ತುಳ್ಕಾಡ್ತಾ ಜಾತ್ರೆ ಕಣ್ಣ ಕಾಡ್ತಾ ಜನಗಳು ಯಾಕೆ? ಇವು ಸ ಸರಿಯಾಗಿ ರೈತನ ಮನೆಗೆ ಏನು ಕೆಲಸ ಮಾಡ್ತೀವಿ ಅಂತ ಏನು ಹೇಳ್ತಾರೆ, ಇವ್ರು ಮಾಡ್ತಾ ಇದ್ದಾರಾ? ಇವತ್ತು ಪಾಣಿಗಳು ಇವತ್ತಿನ ಪಾಣಿ ನಾಳೆ ಬೇರೆ ಹೆಸರಿಗೆ ಹೋಗಿರ್ತದೆ, ಯಾಕೆ? ಅದು ಬೇರೆ ವಿಲೇಜ್ ಅಕೌಂಟೆಂಟ್ಗಳು ಹಿಂದೆ ಕೂಡ ಒಂದು ವಿಲೇಜ್ ಅಕೌಂಟ್ ವಿರುದ್ಧ ಪ್ರತಿಭಟನೆ ಮಾಡಿದ್ದು, ಆಗ ಟ್ರಾನ್ಸ್ಫರ್ ಆಯಿತು. ಈಗ ಅವರು ಬೇರೆ ಬೇರೆ ಇನ್ಫ್ಲೂಯೆನ್ಸ್ ತಗೊಂಡು ಇದೇ ರಾಜಕಾರಣಿಗಳ ಮುಖಾಂತರ ಅವರು ತಿರ್ಗಾ ಅದೇ ಕೆಲಸಕ್ಕೆ ನಿಯೋಜನೆ ಆಗ್ತಾ ಇದ್ದಾರೆ. ಇದು ಅವ್ರು ಬಂದು ಏನು ಮಾಡ್ತಾರೆ? ಇದ್ರ ವಿರುದ್ಧವಾಗಿ ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸುಮಾರು ಹದಿನಾಲ್ಕು ಪಾಯಿಂಟ್ ಇಟ್ಕೊಂಡು ಇವತ್ತು ನಾವು ಏನು ಹೊರಟಿದ್ದೀವಿ, ಇವೆಲ್ಲ ಸತ್ಯವಾದಂಥ ಸಮಸ್ಯೆಗಳಿರ್ತಕ್ಕಂಥವು. ಯಾಕೆಂದ್ರೆ ಇವತ್ತು ರೈತರ ಸಂಕಷ್ಟಗಳನ್ನ ಕೇಳೋರಿಲ್ಲ, ಹೇಳೋರಿಲ್ಲ ಅನ್ನೋಂಗಾಗ್ಬಿಟ್ಟಿದೆ. ಇವತ್ತು ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದು ಗೊತ್ತಾಗ್ತಾ ಇಲ್ಲ. ಇವತ್ತು ನೀವು ನೋಡ್ತಾ ಇರೋ ಬೆಂಗಳೂರು ನಗರ ಇರ್ಬೋದು, ಗ್ರಾಮೀಣ ಭಾಗದ ಇರ್ಬೋದು, ಯಾವುದೇ ಒಂದು ರಸ್ತೆ ಸರಿ ಇರಲ್ಲ. ಇವತ್ತು ಎತ್ತಿನ ಗಾಡಿ, ಇವತ್ತು ಟ್ರ್ಯಾಕ್ಟ್ರು, ಎತ್ತಿನ ಗಾಡಿಗಳು, ಜನ ಜಾನುವಾರುಗಳು, ಸಣ್ಣ ಪುಟ್ಟ ವೆಹಿಕಲ್ ಓಡಾಡೋಕ್ಕಾಗ್ತಾ ಇಲ್ಲ. ಇದ್ರ ಬಗ್ಗೆ ಜನಪ್ರತಿನಿಧಿಗಳು ಗಮನ ಹರಿಸ್ಬೇಕು. ಇವತ್ತು ಎಲ್ಲೇ ಹೋದ್ರೂ ಕೂಡ ಒಂದು ರಸ್ತೆ ಸರಿಯಾದ ಸರಿಯಾದ ರೀತಿಯಲ್ಲಿ ಇಲ್ಲ. ಹಾಗೆ ಪ್ರತಿಯೊಂದು ಸಮಸ್ಯೆಗಳು ಏನು ಹದಿನಾಲ್ಕು ಪಾಯಿಂಟ್ ಏನು ಕೊಟ್ಟಿದ್ದೀವಿ, ಇದನ್ನು ನೀವು ಎಲ್ಲ ಫೋಕಸ್ ಮಾಡಿ ಒಂದು ಸರ್ಕಾರಕ್ಕೆ ಒಂದು ಒತ್ತಾಯ ಏನು ಕೊಡ್ತಾ ಇದೀವಿ ಅದ್ರ ಬಗ್ಗೆ ನೀವು ಫೋಕಸ್ ಕೊಡ್ಬೇಕಂತ ನಾವು ಮಾತಾಡಿರೋದು. ಸಾಮಾಜಿಕ ಮತ್ತು ಶೈಕ್ಷಣಿಕ ಜನಗಣತಿ ಅರವತ್ತು ಪಾಯಿಂಟ್ ಹಾಕಿದ್ದಾರೆ.
ಈಗಲೇ ಒಂದು ಅರವತ್ತು ಪಾಯಿಂಟ್
ಇದ್ರಲ್ಲಿ ಸಾವಿರಾರು ಜಾತಿಗಳನ್ನ ಮಾಡಿದ್ದಾರೆ. ಇದು ನಮ್ಗೆ ನಮ್ಮ ತಾತ ಮುತ್ತಾತಿಂದ ನಾವೇನ್ ಬದುಕ್ತಾ ಇದ್ದೀವಿ, ಒಂದು ಒಂದು ಸಮಾಜನ ಕಟ್ಕೊಂಡಿದ್ದೀವಿ, ಒಂದು ಜಾತಿ ಅಂತ ಕಟ್ಕೊಂಡಿರ್ತೀವಿ. ಪ್ರತಿಯೊಬ್ಬರದ್ದು ಅವ್ರದೇ ಅಂತ ಜಾತಿ, ಅವ್ರದಂತ ಸಮಾಜ ಇದ್ದೇ ಅದಲ್ವಾ? ಇವ್ರು ಯಾಕೆ ಕೆದ್ಕಿ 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 ನೂರೆಂಟು ಕ್ರಿಯೇಟ್ ಮಾಡ್ತಾರೆ? ಇವತ್ತು ಹೇಳ್ತಾರೆ ಅವ್ರ ಸರ್ಕಾರ ಹೇಳುತ್ತೆ, ಯಾರೋ ಒಕ್ಕಲಿಗ ಕ್ರಿಸ್ಟಿಯನ್ನು, ಕುರುಬ ಕ್ರಿಸ್ಟಿಯನ್ನು, ಬ್ರಾಹ್ಮಣ ಕ್ರಿಸ್ಟಿಯನ್ನು, ಲಿಂಗಾಯತು ಕ್ರಿಸ್ಟಿಯನ್ ಅಂತ ಹೇಳ್ತಾರಲ್ಲ. ಈಗ ನಮ್ದಿದೆಯಾ? ಅದರಿಂದ ನನ್ನ ಹೆಸರೇನು ಮಲ್ಲಯ್ಯ ಅಂದ್ರೆ ಮಲ್ಲೇಗೌಡ ಅಂತ ಕಟ್ಕೋಬೋದು, ಮಲ್ಲಯ್ಯ ಅಂತ ಕಟ್ಬೋದು. ನಮ್ಮ ಅಪ್ಪ ಹೆಸರು ಇಟ್ಟಿರ್ತೀಯಲ್ವಾ? ಹಿಂದೂ ಹಿಂದೂನೇ, ಕ್ರಿಸ್ಟಿಯನು ಕ್ರಿಸ್ಟಿಯನ್, ನಾವು ಯಾವುದೇ ಜಾತಿ ಭೇದ ಇಲ್ಲ ನಮ್ಮಲ್ಲಿ. ಕ್ರಿಸ್ಟಿಯನ್ನು ಕ್ರಿಸ್ಟಿಯನ್ನೇ, ಮುಸ್ಲಿಂ ಮುಸ್ಲಿಂ, ಅವರಷ್ಟು ಅಣ್ಣ ತಮ್ಮನಿಗೆಲ್ಲ ಬದುಕ್ತಾ ಇದೀವಿ. ಇವರು ತಂದೆ ತಂದೆ ಜಾತಿ ಜಾತಿ ಮಧ್ಯೆ ಹೊಡೆದಾಕ್ತಾ ಇದ್ದಾರೆ. ಇವತ್ತು ಎಡಪಂಥೀಯರು ಅಂತ ಹೇಳ್ತಾರೆ, ಎಡಪಂಥೀಯರು ಅಂತ ಹೇಳ್ತಾರೆ, ಅವ್ರ ವಿಚಾರನೂ ಏನೋ ವಿಚಿತ್ರವಾಗಿದೆ. ಈಗ ಮೊನ್ನೆ ಜಾತಿ ದಂಗಲ್ ಏನು ಶುರುವಾಗಿದೆ, ಈ ಜಾತಿ ದಂಗಲ್ ಅಂತ ಅಂದ್ರೆ ಎಲ್ಲೋ ಬಿಡದಿ ಇರ್ಬೋದು, ಮದ್ದೂರು ಇರ್ಬೋದು, ಅಲ್ಲೆಲ್ಲೋ ಬೇರೆ ಕಡೆ ಇನ್ನೊಂದು ಎರಡು ಮೂರು ಕಡೆ ಎಲ್ಲ ನಡೀತಲ್ಲ ಮೊನ್ನೆ ಮೊನ್ನೆ ಗಲಾಟೆಗಳು ಗಣೇಶನ ವಿಚಾರದಲ್ಲಿ. ಅಲ್ಲೇನು ಯಾರೋ ಯಾವುದೋ ಒಂದು ಕಮ್ಯುನಿಟಿಯವನು ಯಾವುದೋ ಒಂದು ಕೋಮ್ನವನು ಏನೋ ಒಂದು ಸಣ್ಣ ಪುಟ್ಟ ತಪ್ಪು ಮಾಡ್ತಾರೆ, ಅವ್ನಿಗಿಡ್ತಿ ಅವನು ಪನಿಷ್ಮೆಂಟ್ ಕೊಡ್ಬೇಕು ಹೊರತು ಇವರು ಅದನ್ನು ಬೆರೆಸ್ಕೊಂಡು ರಾಜಕಾರಣಿ ಎಂಟ್ರಿ ಆಗಿ ದೊಡ್ಡ ಮಟ್ಟದಲ್ಲಿ ಏನು ಮಾಡ್ತಾರೆ? ಯಾರು ಮಾಡಿದ್ರು ತಪ್ಪೇ ಅದು. ಈಗ ನಿನ್ನೆ ಯಾರೋ ಎಡಪಂಥೀಯರು ಅಂತ ಏನೋ ಒಂದು ಮಾಡಿದ್ದಾರೆ, ಒಂದು ನೂರಾರು ಜನ ಸೇರ್ಕೊಂಡು, ಅದು ಸರಿ ಇಲ್ಲ. ಅದಕ್ಕೆ ಮುಂಚೆ B J P R S ಅಂತ ತಿಳ್ಕೊಂಡು ಏನು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ದಾರೆ. ಜನನ ಪ್ರಚೋದನೆ ಮಾಡ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ ಅಂತ ನಮ್ಮ ವೈಯಕ್ತಿಕ ಅಭಿಪ್ರಾಯ.
ಜಾತಿ ಗಣತಿಯಲ್ಲಿ ಕಾಲಮಿಲ್ಲಿ ಸರ್.
ಹಾ
ಇವಾಗ ಬರೀ ರೈತರ ಜಮೀನು ಎಷ್ಟಿದೆ, ಏನಾದಾಯ ಅಂತ ಬರೀ ಇಷ್ಟು ಬರ್ತಾ ಇದೆ. ಈಗ ಕಾಡು ಪ್ರಾಣಿಗಳಿಂದ ಹಾಳಾಗ್ತಾ ಇದೆಯಲ್ಲ, ಅದ್ರ ಸಂರಕ್ಷಣೆ ಯಾಕೆ ಮಾಡ್ತಾ ಇಲ್ಲ ಅಂತ ಕೆಲವು ರೈತರು ಕೇಳ್ತಾರೆ. ನೀವೇ ಹೇಳ್ತೀರಾ?
ಹಾ ಸರ್, ಅದು ಸರಿ ಇದೆ, ರೈತರು ಕೇಳ್ತಾ ಇರ್ತಕ್ಕಂಥ ಸರಿ ಇದೆ. ಈಗ ಜಾತಿ ಗಣತಿ ಇರ್ಬೋದು, ಯಾವುದೇ ಶೈಕ್ಷಣಿಕ ಜನತೆ ಏನು ಏನಂತ ಹೇಳ್ತಾ ಇದ್ದಾರೆ ಇವರು, ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಏನು ಮಾಡ್ತೇವೆ ಅಂತ.
ಯಾರನ್ನು ಆರ್ಥಿಕವಾಗಿ ಬೆಳಿಗ್ಗೆ ಬಿಟ್ಟಿದ್ದಾರೆ ಇವರು? ಶೈಕ್ಷಣಿಕವಾಗಿ ಬೆಳಿಗ್ಗೆ ಯಾರನ್ನು ಬಿಟ್ಟಿದ್ದಾರೆ ಇವರು? ಇವತ್ತು ಶೈಕ್ಷಣಿಕವಾಗಿ ಅಂತ ಹೇಳಿದ್ರೆ ಇವತ್ತು ಪರಮೇಶ್ವರ್ಗೂ ಒಂದೇ ನೀತಿ, ಖರ್ಗೆಗೂ ಒಂದೇ ನೀತಿ, ಯಾರು ನಮ್ಮೂರನ್ನೇ ಮಾಡ್ತಾರೆ ತಮಟೆ ಬಡಿಯೂ ಒಂದೇ ನೀತಿ ಅಲ್ವಾ? ಇಲ್ಲಿ ಇದೆಯಲ್ವ ಅದು? ಜಾತಿ ಗಣತಿ ಯಾಕೆ ಮಾಡ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ಶೈಕ್ಷಣಿಕವಾಗಿ ಮಾಡ್ತೀವಿ ಅಂತ ಹೇಳಿದ್ರೆ ಶೈಕ್ಷಣಿಕವಾಗಿ ಎಲ್ಕ ಅದ ಬದಲಾವಣೆ ಏನು ಮಾಡೋಕ್ಕಾಗಲ್ಲ ಇವರು. ಹಂಗಾಗಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅಷ್ಟೇ. ಜಾತಿ ಗಣತಿ ಏನು ಮಾಡ್ತಾ ಇದ್ದಾರೆ ತೊಂಬತ್ತು ಭಾಗ ಅದು ಆಗಲ್ಲ ಅನ್ನಿಸ್ತದೆ. ನಿನ್ನೆ ಯಾರೋ ಟೀಚರ್ ಬಂದು ನಮ್ಮ ಮೇಲೆ ಜಾತಿ ಗಣತಿ ಮಾಡ್ತೀವಿ ಅಂತ ಬಂದಿದ್ರು ಬಂದಿರಲ್ಲಿ ಸಮೀಕ್ಷೆ ಮಾಡ್ತಾರೆ ಅಂದ್ಬಿಟ್ಟು, ಮತ್ತೆ ಯಾಕೆ ಕೂತಿದ್ದೀರಿ ಅಂದೆ. ಸರ್ ನೆಟ್ವರ್ಕ್ ಇಲ್ಲ ಅಂದರು. ಸರಿ, ನೆಟ್ವರ್ಕ್ ಇಲ್ಲ ಅಂದಮೇಲೆ ನೀವು ಯಾಕಪ್ಪ ಬಂದಿದ್ದೀರಿ? ಕಾಲ ಕಳಿಗೆ ನಿಮ್ಗೆ ಫೀಸ್ ಕೊಡ್ತಾರಲ್ಲ, ಇವತ್ತು ಏನು ನಿಮ್ಗೆ ಏನು ಪೇಮೆಂಟ್ ಕೊಡ್ತಾರಲ್ವಾ, ಮತ್ತೆ ಕೂತಿರ್ತಾರೆ. ಇವತ್ತು ರಾಜ್ಯದಲ್ಲಿ ಇವತ್ತು ಭಾಳಷ್ಟು ನೋಡಿದ ಮಾಧ್ಯಮದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಎಲ್ರಿಗೂ ಇದೇ ಕಂಪ್ಲೇಂಟ್, ಸರ್ವರ್ ಇಲ್ಲ ಅಥವಾ ನೆಟ್ವರ್ಕ್ ಇಲ್ಲ ಅಂತ ಕಂಪ್ಲೇಂಟ್ ಇದೆ. ಇವರು ಆ ಜನ ಸರ್ವ ಸರ್ವರು ನೆಟ್ವರ್ಕ್ ಸರ್ವ್ ಮಾಡ್ಕೊಂಡು ಇವ್ರಿಗೇನು ಸಂಬಳ ಕೊಟ್ಟು ಕಳಿಸ್ತಾರ ಮಾಡ್ಬೇಕಲ್ವಾ? ಇದೊಂದು ಅವೈಜ್ಞಾನಿಕವಾದಂಥ ನೀತಿ. ನಮ್ದು ಏನು ಬೈದೆ ನಾವು ಹಿಂದಿನಿಂದ ವಂಶ ಪಾರಂಪರ್ಯವಾಗಿ ನಾವೇನು ಬೈದ್ವಿ ಅದೇ ಆಗಬೇಕು ಅಂತಕ್ಕಂಥದ್ದು. ಇವ್ರು ಬದಲಾವಣೆ ಮಾಡೋಕ್ಕೆ ಏನು ಹೊರಟ್ರು ಕೂಡ ಇವರು ಅವನತಿ ಖಂಡಿತ. ಯಾರೇ ಬದಲಾವಣೆ ಮಾಡಬೇಕು ಅಂತ ಹೋದ್ರು ಕೂಡ ಅವ್ರದ್ದೇ ಆದಂಥ ಅವನತಿ ಅಂತಕ್ಕಂಥದ್ದು ನಮ್ಮೆಲ್ಲರ ಒಟ್ಟಾರೆ ಅಭಿಪ್ರಾಯ.